ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ನಮ್ಮ ಬೆಳಗಾವಿ ಜಿಲ್ಲಾ ಛಲವಾದಿ ಮಹಾಸಭಾ ವತಿಯಿಂದ ವೀರ ವನಿತೆ ಒನಕೆ ಓಬವ್ವ ಜಯಂತಿ ನಿಮಿತ್ತ ಸರ್ವರಿಗೂ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ವೀರ ವನಿತೆ ಒನಕೆ ಓಬವ್ವ ಎಲ್ಲರ ಮನದಲ್ಲೂ ಹಸಿರಾಗಿರುವ ಒಂದು ಹೆಸರು. ಯಾವಾಗ ವೀರ ವನಿತೆ ಹೆಸರು ಕೇಳ್ತಾರೋ ಒನಕೆ ಓಬವ್ವ ಅಂದ, ಹಾಗೆ ಎಲ್ಲ ಹೆಣ್ಮಕ್ಳಲ್ಲಿ ಒಂದು ಧೈರ್ಯ ತುಂಬುತ್ತೆ. ಆ ಧೈರ್ಯ ಅಂದರೆ ಹೇಗಂದರೆ, ಮುಂದೆ ಸಾವು ಬಂದು ನಿಂತರೂ ಅದನ್ನು ಎದುರಿಸಿ ವಿಜಯ ಪಡ್ಕೋತಾರಲ್ಲ, ಅಂಥ ಧೈರ್ಯ ಎಲ್ಲ ಹೆಣ್ಮಕ್ಳಿಂದ ತುಂಬಿರೋಂಥ ಒಂದು ವೀರವನಿತೆ ಒನಕೆ ಓಬವ್ವ. ಯಾವಾಗ ಹೈದರಾಲಿ ಸೈನ್ಯವು ಮದಕರಿ ನಾಯಕರಾದಂಥ ಮಹಾರಾಜರ ಕೋಟೆಯನ್ನು ಚಿತ್ರದುರ್ಗದಲ್ಲಿ ಮುತ್ತಿಗೆ ಹಾಕಿತ್ತು, ಆವಾಗ ಅಂಥ ಸಮಯದಲ್ಲಿ ಯಾರಿಗೆ ಗೊತ್ತಿಲ್ಲದ ಮುತ್ತಿಗೆ ಹಾಕಿದಾಗ ಒನಕೆ ಓಬವ್ವರ ನಜರಕ್ಕೆ ಬಂದಾಗ, ಅವ್ರ ಕಣ್ಣಿಗೆ ಬಿದ್ದಾಗ, ಅವರು ಯಜಮಾನರು ಊಟ ಮಾಡುತ್ತಿದ್ದಾರೆ. ಆದರೆ ಅವ್ರ ಯಜಮಾನರು ಹೇಳ್ದೇ ನಮ್ಮ ಯಜಮಾನದ ಊಟ ಮಾಡೋದು ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು ಆ ಸೈನಿಕರನ್ನು ಒನಕೆಯಿಂದ ಸೆದೆ ಬಡಿದು ಸಾಲು ಸಾಲು ಹೆಣಗಳ ರಾಶಿ ಹಾಕಿದರು ಒನಕೆ ಒಬ್ಬ. ಆ ಧೈರ್ಯ ಬರಬೇಕಾದ್ರೆ ಅಂಥ ಧೀರ ವೀರ ಮಹಿಳೆಯರಿಗೆ ಬರ್ತದೆ. ಚೆನ್ನಮ್ಮ, ವೀರಣ್ಣ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಬೆಳವಾಡಿ ಮಲ್ಲವ್ವ ಇರ್ಬೋದು, ಭಾಳಷ್ಟು ಝಾನ್ಸಿ ರಾಣಿ ಮಹಾಲಕ್ಷ್ಮಿ ಇರ್ಬೋದು. ಆ ಒಂದು ಧೈರ್ಯ ಅಂಥ ಹೆಣ್ಮಕ್ಳಿಗೆ ಬರ್ತದೆ. ಆ ಧೈರ್ಯ ಎಲ್ಲ ಎಲ್ಲ ಧರ್ಮದ ಎಲ್ಲ ಸಮಾಜ ಹೆಣ್ಮಕ್ಳಲ್ಲಿ ಆ ಧೈರ್ಯ ಬರಬೇಕು. ಯಾವುದೇ ವಿಷಯ ಇರಲಿ, ಬರೇ ಯುದ್ಧದ ಅಷ್ಟೇ ಹೇಳ್ತಾ ಇಲ್ಲ ನಾನು, ಯಾವುದೇ ವಿಷಯ ಇರಲಿ ಅಂಥ ಸಮಸ್ಯೆಗಳನ್ನು ಎದುರಿಸುವಂಥ ಧೈರ್ಯ ಒನಕೆ ಒಬ್ಬ ಥರ ಬರಬೇಕು ಎಲ್ಲ ಹೆಣ್ಮಕ್ಳು ಅಂತ ನಾನು ಕೇಳ್ಕೊತೀನಿ. ಎಜುಕೇಷನ್ ಇರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ಅವರು ಮುಂದೆ ಬರಬೇಕು ಹೆಣ್ಮಕ್ಳು. ನಮ್ಮ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಸಾಕಷ್ಟು ಸೌಲಭ್ಯಗಳು ಕೊಟ್ಟಿದೆ. ಆ ಸೌಲಭ್ಯಗಳನ್ನು ಉಪಯೋಗ ಮಾಡ್ಕೋಬೇಕು. ನಮ್ಮ ಕೆ ನಮ್ಮ ಬೆಳಗಾವಿ ಜಿಲ್ಲಾ ಜಿಲ್ಲಾ ಆಡಳಿತದಿಂದ ಹಾಗೂ ನಮ್ಮ ಶ್ರೀ ಸತೀಶ್ ಜಾರಕಿಹೊಳಿ ಸಾವ್ಕಾರ ವತಿಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ಇದನ್ನು ಅಂದರೆ ಒಂದು ಸುಧಾರಣೆ ನಡೀತಾ ಇದೆ.
ಇಲ್ಲ, ಒನಕೆ ಓಬ.
ವಿಶೇಷವಾಗಿ ಹೆಣ್ಮಕ್ಳಿಗೆ ಬಹಳ ಸುಧಾರಣೆ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಉಪಯೋಗ ಪಡ್ಕೊಂಡು ಶಿಕ್ಷಣ ಮುಂದೆ ಬರ್ಕೊಂಡು ಕೇಳ್ಕೊತೀನಿ.
ಬುದ್ಧ, ಬಸವ, ಭೀಮನನ್ನು ಮನದಲ್ಲಿ ಧ್ಯಾನಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಛಲವಾದಿಯ ಒನಕೆ ಓಬವ್ವ ವೀರ ಮಹಿಳೆಯ ಜಯಂತಿಯಲ್ಲಿ ಎಲ್ಲರೂ ಭಾಗಿಯಾಗಿ ಜಯಂತಿಯನ್ನು ಪೂರ್ಣಗೊಳಿಸಿದೆವು. ನಾವೆಲ್ಲರೂ ಗೋಕಾಕ್ ಮತಕ್ಷೇತ್ರ ಹಾಗೂ ಚಿಕ್ಕೋಡಿ ಮತಕ್ಷೇತ್ರದಿಂದ ಈಗ ಅನೇಕ ಬೆಳಗಾವಿ ಜಿಲ್ಲೆಯಿಂದ ಛಲವಾದಿ ಬಾಂಧವರು ಆಗಮಿಸಿ ಬಸವ ತಂದರು ಜಯಂತಿಗೆ. ತಮ್ಮ ಮೂಲಕ ನಾನು ತಿಳಿಸುವುದೇನೆಂದರೆ, ಎಲ್ಲರೂ ನಮ್ಮ ಜನರು ದುಷ್ಟ ಚಟದಿಂದ ದೂರ ಇರಬೇಕು. ಮೊದಲನೇ ಆದ್ಯತೆ ನಮ್ಮದಾದ ಸ್ವಾಮೀಜಿಗೆ ತಮ್ಮ ದುಡ್ದಂಥ ಹಣವನ್ನು ತಮ್ಮ ಪ್ರಪಂಚಕ್ಕೆ ಬಳಸಿದ್ರೆ ಭಾಳ ಒಳ್ಳೆಯದಾಗ್ತದೆ. ಚಂತನಕ ದುಡಿದು ಚಂಜಿ ಮಾಡಿ ಸ್ವಲ್ಪ ನಿಶೆ ಮಾಡೋ ಕಡೆಯಿಂದ ವ್ಯಸನ ಮುಕ್ತರ ಆಗ್ಬೇಕಂತ ಹೇಳಿ ಮೊದಲನೇ ಆದ್ಯತೆ ಮತ್ತು ಪ್ರಾರ್ಥನೆ. ತಾವೆಲ್ಲರೂ ಅದರಿಂದ ದೂರ ಇಡ್ರಿ, ಚಟಗಳಿಂದ ಮುಕ್ತಿಯಾಗ್ರಿ, ಬಲಿಷ್ಠರಾಗ್ರಿ. ಎಲ್ಲ ಧರ್ಮದವ್ರು ಬಲಿಷ್ಠ ಆಗಿದ್ದಾರೆ, ನಮ್ಮ ಧರ್ಮದವ್ರು ಬಲಿಷ್ಠ ಆಗಿಲ್ಲ ಇಲ್ಲಿ ತನಕ. ನಮಗೆಲ್ಲ ಸಹಾಯ ಸವಲತ್ತು ಬಾಬಾ ಸಾಹೇಬ್ ಅವರು ಸಂವಿಧಾನದಾಗ ಬರೆದಂತಾರೆ, ಅದ್ರ ಪ್ರಕಾರ ನಾವು ನಡ್ಕೊಳತ್ತಿಲ್ಲ. ನಾವಿನ್ನೂ ಈ ಕುರ್ಚಿ ಚೇರ್ ಎಲ್ಲ ನಮ್ಮ ಜನ ತುಂಬಬೇಕಾಗಿತ್ತು, ಯಾಕೋ ತುಂಬಲಿಲ್ಲ. ಅದೇ.